ನನ್ನ ಹೆಸರು ಜಮೀಲ್ ಅಹಮದ್ ಅಂತೇಳಿ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ, ಶಾಲಾ ಶಿಕ್ಷಣ ಇಲಾಖೆ, ಚನ್ನಗಿರಿ. ನಮ್ಮ ಜಿಲ್ಲೆಯಲ್ಲಿ, ಅದರಲ್ಲೂ ನಮ್ಮ ತಾಲೂಕಿನಲ್ಲಿ ಐದು ಶಾಲೆಗಳನ್ನು K M S P P ಶಾಲೆ ಅಂತೇಳಿ ನಿರ್ಧರಿಸಿದ್ದು, ಕಳೆದ ಮೂರು ವರ್ಷದಿಂದ K M S P P ಅಡಿನಲ್ಲಿ ತುಂಬ ಉತ್ತಮವಾಗಿರುವಂಥ ಶೈಕ್ಷಣಿಕ ಚಟುವಟಿಕೆಗಳು ನಮ್ಮ ತಾಲೂಕಿನಲ್ಲಿ ನಡೀತಾ ಇದೆ. ಕೆ ಎಮ್ ಎಸ್ ಪಿ ಪಿಯಿಂದ ನಮ್ಮ ಶಾ ಐದು ಶಾಲೆಗಳಿಗೆ ಕಂಪ್ಯೂಟರ್ಗಳು, library, lab, F L N activities ಮತ್ತು ಸುಧಾರಿತ ಶೌಚಾಲಯ, ಇನ್ನೂ ಹಲವಾರು ರೀತಿಯ ಸ್ಪೋಕನ್ ಇಂಗ್ಲೀಷ್ ಆಗಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ತುಂಬ ಅರ್ಥಪೂರ್ಣವಾಗಿ ಅನುಷ್ಠಾನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ತುಂಬ ಲಾಭ ಆಗಿದೆ. ಅಷ್ಟೊಂದು ಉಪಕರಣಗಳನ್ನು ಬಳಸ್ಕೊಂಡು ಮಕ್ಕಳಿಗೆ ನೈಜ ಕಲಿಕೆ, ಮಾಡಿ ಕಲಿ, ನೋಡಿ ಕಲಿ, ಮಾಡುತ್ತಾ ಕಲಿ ಅನ್ನೋ ಒಂದು ಕಾನ್ಸೆಪ್ಟಿನಲ್ಲಿ ನಮ್ಮ ಮಕ್ಕಳ ಕಲಿಕೆ ಮೇಲೆ ತುಂಬ ಮೂರು ವರ್ಷದಿಂದ ಉತ್ತಮವಾಗಿರುವಂಥ ಒಂದು ಸುಧಾರಣೆಯನ್ನು ನಾವು ಕಂಡುಕೊಂಡಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಶಿಕ್ಷಣ ಫೌಂಡೇಶನ್ ವತಿಯಿಂದ ಎಫ್ ಎಲ್ ಎನ್ ರಿಲೇಟೆಡ್ ಆಕ್ಟಿವಿಟೀಸ್ಗಳ ಬುಕ್ಕನ್ನು ಕೊಟ್ಟಿದ್ದಾರೆ. ಒಬ್ಬ ಔಟ್ಸೋರ್ಸಿಂದ ಒಬ್ಬ ಟೀಚರನ್ನು ಕೊಟ್ಟು ಅವರು ಎಫ್ ಎಲ್ ಎನ್ ಆಕ್ಟಿವಿಟಿಗಳನ್ನು ಮಾಡ್ತಾ ಇದ್ದಾರೆ. ಒಟ್ಟು ನಾನ್ನೂರ ಎರಡು ವಿದ್ಯಾರ್ಥಿಗಳನ್ನು ನಾವು ಎಫ್ ಎಲ್ ಎನ್ ಅಡಿನಲ್ಲಿ ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ತೊಂಬತ್ನಾಲ್ಕು ಪಿ ಆರ್ ಗ್ರೂಪ್ಗಳನ್ನು ಮಾಡಿದೆ. ಅದರಲ್ಲಿ ತೊಂಬತ್ತ ಒಂದು ಮಕ್ಕಳು ಈ ಆಲ್ರೆಡಿ ಭಾಷೆನಲ್ಲಿ ಎಫ್ ಎಲ್ ಎನ್ ಅನ್ನು ಸಾಧನೆ ಮಾಡಿದ್ದಾರೆ. ಇನ್ನು ಐವತ್ತಾರು ತಂಡಗಳು ಕನ್ನಡ, ಇಂಗ್ಲೀಷ್ ಮತ್ತು ಗಣಿತದಲ್ಲಿ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನವನ್ನು ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡಿದ್ದಾರೆ. ಇದರಿಂದ ನಮ್ಮ ಶಾಲೆಯ ಶೈಕ್ಷಣಿಕ ವಾತಾವರಣ ತುಂಬ ಚೆನ್ನಾಗಾಗಿದೆ. ಇದರಿಂದ ಇದೇ ಥರ ಇನ್ನೂ ಹಲವಾರು ಚಟುವಟಿಕೆಗಳು ನಮ್ಮ ಬೇರೆ ಶಾಲೆಗಳಲ್ಲೂ ಕೂಡ ಕೆ ಎಮ್ ಎಸ್ ಪಿ ವತಿಯಿಂದ ಅನುಷ್ಠಾನಗೊಂಡ್ರೆ ನಿಜವಾಗ್ಲೂ ಕೂಡ ನಮ್ಮ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿ ತುಂಬ ಚೆನ್ನಾಗಿ ಅರ್ಥಪೂರ್ಣವಾಗುತ್ತೆ. ಶಿಕ್ಷಕರ ಶ್ರಮ ಕೂಡ ಕಡಿಮೆ ಆಗ್ತಾ ಇದೆ. ಮಕ್ಕಳು ಸ್ವ ಕಲಿಕೆಯಲ್ಲಿ ನಿರತರಾಗಿರೋದ್ರಿಂದ ಗುಣಾತ್ಮಕ ಕಲಿಕೆಯನ್ನು ನಾವು ಇದರ ಅಡಿನಲ್ಲಿ ಸಾಧಿಸಿದ್ದೀವಿ. ಹಾಗಾಗಿ ಎಲ್ಲದಕ್ಕೆ ಪ್ರಪ್ರಥಮವಾಗಿ ನಾನು ಕೆ ಎಮ್ ಎಸ್ ಪಿ ಪಿಯನ್ನು ಮತ್ತು ಶಿಕ್ಷಣ ಫೌಂಡೇಶನನ್ನು ತುಂಬ ಹೃದಯದಿಂದ ಎಲ್ಲ ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸೋಕ್ಕೆ ಬಯಸ್ತೇನೆ.